ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
BJP ಸರ್ಕಾರದ ಅವಧಿಯಲ್ಲಾದ KKRDB ಹಗರಣವನ್ನ ಬೆಳಕಿಗೆ ತರುವುದಕ್ಕೆ ಇದೀಗ ತನಿಖೆಗೆ ಆದೇಶವನ್ನ ಕೊಡುವುದಕ್ಕೆ ನಿರ್ಧರಿಸಲಾಗಿದೆ. 2 ವರ್ಷಗಳ ಸುದೀರ್ಘ ತನಿಖೆಯ ಬಳಿಕ ಸರ್ಕಾರಕ್ಕೆ ವರದಿ ಸಲ್ಲಿಕೆ. 180 ಪುಟಗಳ ವರದಿಯನ್ನ ಸರ್ಕಾರಕ್ಕೆ ತನಿಖಾ ತಂಡ ಸಲ್ಲಿಸಿದೆ. 2020ರಿಂದ 23ರವರೆಗೆ ನೂರಾರು ಕೋಟಿ ಅಕ್ರಮ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯಾಗಿ ವರದಿ ಸಲ್ಲಿಕೆ. ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ನಡೆದಿದ್ದಂತಹ ಅಕ್ರಮ, ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಸಾಂಸ್ಕೃತಿಕ ಸಂಘಕ್ಕೆ ನೀಡಿದ್ದ ಅನುದಾನ ದುರ್ಬಳಕೆಯ ಆರೋಪ ಕೇಳಿಬಂದಿತ್ತು. ಅಕ್ರಮದ ಕುರಿತು ತನಿಖೆಗೆ CM Siddaramaiah ನವರು ಸೂಚಿಸಿದ್ರು, ಆದೇಶವನ್ನ ಕೊಟ್ಟಿದ್ರು, ತನಿಖೆಯನ್ನ ಮಾಡಬೇಕು ಅಂತ ಹೇಳಿ. ತನಿಖೆ ಆಗಿದೆ. ಇದೀಗ ಈ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಸಲ್ಲಿಸಿದ್ದಾರಲ್ಲ, 2 ವರ್ಷಗಳ ಈ ಸುದೀರ್ಘ ತನಿಖೆಯ ವರದಿಯಲ್ಲಿ ಏನಿದೆ ಅನ್ನೋ ಕುತೂಹಲವೂ ಕೂಡ ಮನೆ ಮಾಡಿದೆ. 180 ಪುಟಗಳ ವರದಿಯನ್ನ ಸರ್ಕಾರಕ್ಕೆ ತನಿಖಾ ತಂಡ ಸಲ್ಲಿಕೆ ಮಾಡಿದೆ. 2020ರಿಂದ 23ರವರೆಗೆ ನೂರಾರು ಕೋಟಿ ಅಕ್ರಮ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಖಾಸಗಿ ಸಂಘಕ್ಕೆ ನೀಡಿದ 322 ಕೋಟಿ ಅನುದಾನ ದುರ್ಬಳಕೆ, ಕಲ್ಯಾಣ ಕರ್ನಾಟಕದಲ್ಲಿ 8 ಜಿಲ್ಲೆ ಇವೆ ಅಂತ ಹೇಳಿ ನಮೂದು ಮಾಡಲಾಗಿತ್ತು. ಅಕ್ರಮವಾಗಿ 8ನೇ ಜಿಲ್ಲೆ ಎಂದು ರಚಿಸಿದ್ದ KKHRAC ಸಂಘ ಕಲಬುರಗಿ ಸೇಡಂ ಉಪಪ್ರದೇಶವನ್ನೇ ಜಿಲ್ಲೆ ಅಂತ ನಮೂದು ಮಾಡಿದ್ರು. 7 ಜಿಲ್ಲೆಗಿಂತ ಸೇಡಂ ಮತ್ತು 4 ತಾಲೂಕಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟಿದ್ರು. 1 ಕೋಟಿ ವೆಚ್ಚದಲ್ಲಿ ಸಸಿ ನೆಟ್ಟಿರುವುದಾಗಿ ಬಿಲ್ ಮಾಡಿದ್ರು. ದೇಸಿ ಹಸು ಸಾಗಾಣಿಕೆಗೆ ಅನುದಾನದಲ್ಲಿ ಗೋಲ್ಮಾಲ್ ಆಗಿತ್ತು. ಭಜನೆ ಸಾಂಸ್ಕೃತಿಕ ಚಟುವಟಿಕೆಗಳ ವಸ್ತು ಖರೀದಿಯಲ್ಲೂ ಕೂಡ ಅಕ್ರಮ ನಡೆದಿತ್ತು. ಕೋವಿಡ್ನಿಂದ ಸತ್ತ ಖಾಸಗಿ ಶಾಲಾ ಶಿಕ್ಷಕರಿಗೆ 50,000 ನೆರವು, ಹೀಗೆ ಹಲವು ಭ್ರಷ್ಟಾಚಾರಗಳನ್ನ ತನಿಖಾ ತಂಡ ಬಯಲಿಗೆಳೆದಿದೆ. ಏನೆಲ್ಲ ಆರೋಪಗಳು ಕೇಳಿಬಂದಿತ್ತು KKRDBಗೆ ಸಂಬಂಧಪಟ್ಟಂತೆ, ಆ ಎಲ್ಲ ಆರೋಪಗಳನ್ನ ಅಥವಾ ಅಕ್ರಮಗಳನ್ನ ಬಯಲಿಗೆಳೆಯೋದಕ್ಕೆ ತನಿಖಾ ತಂಡವನ್ನ CM Siddaramaiah ನವರು ರಚನೆ ಮಾಡಿದ್ರು. ಆ ತನಿಖಾ ತಂಡ ಕಳೆದ 2 ವರ್ಷಗಳಿಂದ ತನಿಖೆಯನ್ನ ಮಾಡಿ ಇದೀಗ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ವರದಿಯಲ್ಲಿ ಏನೆಲ್ಲ ಅಕ್ರಮಗಳು ನಡೆದಿತ್ತು ಅನ್ನೋದು ಇದೀಗ ಬೆಳಕಿಗೆ ಬಂದಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ ಪಾಟೀಲ್, ತನಿಖಾ ತಂಡ ಕೊಟ್ಟಂತಹ ವರದಿಯಲ್ಲಿ ಏನೆಲ್ಲ ಪ್ರಮುಖ ಅಂಶಗಳಿದೆ, ಜೊತೆಗೆ ಯಾವ್ಯಾವ ಆರೋಪಗಳು ಕೇಳಿ ಬಂದಿತ್ತೋ ಅದರಲ್ಲಿ ಯಾವುದು ಸಾಬೀತಾಗಿದೆ, ಎಷ್ಟೆಷ್ಟು ಕೋಟಿ ಅಕ್ರಮಗಳು ಹೇಗೆಲ್ಲ ನಡೆದಿದೆ ಅಂತ?
ಮಧುಶ್ರೀ, ನಿಜಕ್ಕೂ ಏನು 2023ರಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಆವಾಗಲೇ ಏನು ಖುದ್ದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಈ ಬಗ್ಗೆ ಮನವಿಯನ್ನು ಮಾಡಿಕೊಂಡಿದ್ರು CM ಹತ್ರ. ಏನು KKHRC ಅಂದರೆ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮತ್ತು ಕೃಷಿ ಸಾಂಸ್ಕೃತಿಕ ಸಂಘ ಏನಿತ್ತು ಆ ಸಂಘದ ಮೂಲಕ ಆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಅಭಿವೃದ್ಧಿಗೆ ಅಂತೇಳಿ 500 ಕೋಟಿ ಹಣವನ್ನು ಏನು ಅಂತಾರೆ ಸರ್ಕಾರ ಮಂಜೂರು ಮಾಡಿತ್ತು. ಆ 500 ಕೋಟಿ ಹಣ ಸಾಕಷ್ಟು ಏನೋ ಅಂತಾರೆ ಭ್ರಷ್ಟಾಚಾರ ಆಗಿದೆ ಮತ್ತು ಅದರಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅನ್ನುವಂಥದ್ದನ್ನು ಖುದ್ದು ಪ್ರಿಯಾಂಕ್ ಖರ್ಗೆ ಏನು ಏನು CM ನಲ್ಲಿ ಮನವಿ ಮಾಡಿಕೊಂಡಿದ್ರು ಮತ್ತು ಕೂಡಲೇ 2023ರಲ್ಲಿ ಏನು CM Siddaramaiah ನವರು ತನಿಖೆಗೆ ಆದೇಶ ಮಾಡಿದ್ರು. ನಿವೃತ್ತ IAS ಅಧಿಕಾರಿಯ ತಂಡ ಏನು ಸದ್ಯ ತನಿಖೆಯನ್ನು ನಡೆಸಿ ವರದಿಯನ್ನು ಸಲ್ಲಿಸಿದೆ. ಸುಮಾರು 180 ಪುಟಗಳ ಸುದೀರ್ಘ ತನಿಖೆಯ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಪ್ರಥಮವಾಗಿ ಏನು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೇಂದ್ರ ಏನಿತ್ತು ಅದು ಮಾಜಿ ಸಂಸದ ಬಸವರಾಜ್ ಪಾಟೀಲ್ ಸೇಡಂ ನೇತೃತ್ವದಲ್ಲಿ ಇದ್ದಂಥ ಸಂಘ. ಆ ಸಂಘದ ಮೂಲಕ ಏನು ಅಂತಂದ್ರೆ RSS ಸಂಘ ಸಂಸ್ಥೆಗಳು ಏನು ಪ್ರತಿನಿಧಿಸ್ತವೆ ಆ ಸಂಘಗಳಿಗೆ ಸಾಕಷ್ಟು ದೇಣಿಗೆಯನ್ನು ನೀಡಲಾಗಿದೆ. ಅದು ಸರ್ಕಾರದ ಗಮನಕ್ಕೆ ಮತ್ತು ಸರ್ಕಾರದ ಮಾಹಿತಿಯನ್ನು ನೀಡದೆ ಏನು ಅಂತಂದ್ರೆ ಸಾಕಷ್ಟು ಹಣವನ್ನು ನೀಡಲಾಗಿದೆ ಅನ್ನುವಂಥದ್ದು ಪ್ರಿಯಾಂಕ್ ಖರ್ಗೆ ಅವರ ಆರೋಪ ಆಗಿರ್ತಕ್ಕಂಥದ್ದು. ಅದಲ್ಲದೆ ಏನು ಅಂತಂದ್ರೆ ಆ ದೇಸಿ ಹಸುಗಳ ಸಾಕಾಣಿಕೆ ಆಗಿರ್ಬೋದು ಮತ್ತು 1 ಕೋಟಿ ವೆಚ್ಚದಲ್ಲಿ ಏನು ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಸಿ ನೆಟ್ಟಿರುವುದಾಗಿ ಹೇಳಲಾಗಿತ್ತು. ಮತ್ತು ಆ ಸಾಂಸ್ಕೃತಿಕ ಸಂಘಗಳಾಗಿರ್ಬೋದು ಮತ್ತು ಭಜನೆ ಇನ್ನಿತರ ಚಟುವಟಿಕೆಗಳೇನಿದ್ವು ಅವೆಲ್ಲ ಚಟುವಟಿಕೆಗೂ ಕೂಡ ಕೋಟ್ಯಾಂತರ ಹಣವನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಸದ್ಯ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಅದರಲ್ಲೂ ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕದ ಏನು ಬಳ್ಳಾರಿಯಿಂದ ಬೀದರ್ ಹಿಡ್ಕೊಂಡು 7 ಜಿಲ್ಲೆಗಳಿವೆ. ಆದರೆ 8ನೇ ಜಿಲ್ಲೆಯನ್ನು ಈ ಸಂಘ ಸೃಷ್ಟಿ ಮಾಡಿತ್ತು. ಅದು ಕಲಬುರಗಿ ಮತ್ತು ಆ ಸೇಡಂನ 4 ತಾಲೂಕುಗಳನ್ನು ಸೇರಿಸಿಕೊಂಡು 8ನೇ ಜಿಲ್ಲೆಯನ್ನು ಸೃಷ್ಟಿ ಮಾಡಿ ಆ 8ನೇ ಜಿಲ್ಲೆಗೆ ಅತ್ಯಧಿಕ ಹಣವನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಸದ್ಯ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ.
Okay
ಯಾಕೆಂತಂದ್ರೆ ಕಳೆದ ಹಲವು ತಿಂಗಳಿನಿಂದ ಪ್ರಿಯಾಂಕ್ ಖರ್ಗೆ ಮತ್ತು RSS ಅನ್ನುವಂಥದ್ದು ಏನು ವರ್ಸಸ್ RSS ಅನ್ನುವಂಥದ್ದು ಬಿಂಬಿತ ಆಗ್ತಾ ಇತ್ತು. ಆ RSSಗೆ ಸೇರಿದಂಥ ಏನು ಸಂಘ ಸಂಸ್ಥೆಗಳಿಗೆ ಸಾಕಷ್ಟು ಅನುದಾನ ಹೋಗಿದೆ ಮತ್ತು ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನು ಸದ್ಯ ಪ್ರಿಯಾಂಕ್ ಖರ್ಗೆ ಅವರೇ ಆರೋಪ ಮಾಡ್ತಿದ್ರು ಮತ್ತು ಕೆಲವೇ ದಿನಗಳಲ್ಲಿ ದಾಖಲೆ ಬಿಡುಗಡೆ ಮಾಡ್ತೀನಿ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಅವರು ಹೇಳಿದ ತಕ್ಷಣವೇ ಸದ್ಯ ಈ ಏನು ನಿವೃತ್ತ IAS ಅಧಿಕಾರಿಯ ತಂಡ ಏನಿತ್ತು ಆ ತಂಡ ಸುದೀರ್ಘ ತನಿಖೆಯ ನಂತರ 180 ಪುಟಗಳ ಏನು ವರದಿಯನ್ನು ಸಲ್ಲಿಸಿದೆ.
okay
ಆ ವರದಿ ಸದ್ಯ ಸರ್ಕಾರದ ಮುಂದೆ ಇರತಕ್ಕಂಥದ್ದು. ಆ ವರದಿಯನ್ನು CM Siddaramaiah ಮತ್ತು ಕ್ಯಾಬಿನೆಟ್ ಯಾವ ರೀತಿಯಾಗಿ ನೋಡುತ್ತೆ ಮತ್ತು ಆ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ತರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾಕೆಂತಂದ್ರೆ ನಿವೃತ್ತ IAS ಅಧಿಕಾರಿಗಳ ತಂಡ ಹೇಳಿರ್ತಕ್ಕಂಥದ್ದು ತಕ್ಷಣವೇ ಈ ಒಂದು ಸಂಘ ಸಂಸ್ಥೆಯಲ್ಲಿ ಶಾಮೀಲಾಗಿದ್ದವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಅನ್ನುವಂಥದ್ದನ್ನ ಹೇಳಿರ್ತಕ್ಕಂಥದ್ದು.
okay
ಮಧುಶ್ರೀ.
ಧನ್ಯವಾದ ದತ್ತಾತ್ರೇಯ ತಮ್ಮೆಲ್ಲ ಮಾಹಿತಿಗಾಗಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.